ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗಲ್ಲಿ ಏನಪ್ಪ ಅಂತಂದ್ರೆ ಅಡುಗೆ ಮನೆಯಲ್ಲಿ ಲಾಗ್ ಶುರು ಮಾಡ್ತಾಯಿದ್ದೀನಿ. ಒಂದು ರೆಸಿಪಿ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಏನಪ್ಪ ಅಂತಂದ್ರೆ ಖಾರದ ಕಡುಬು ಮಾಡಕತ್ತೀರ. ನಮ್ಮ ಕಡೆ ಸ್ಪೆಷಾಲಿಟಿ ಮೆಂತ್ಯದ ಕಡುಬು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ನಾ ಅವಾಗವಾಗ ಯಾವಾಗಲೂ ಮಾಡ್ತಾಯಿರ್ತೀನಿ. ಹಿಂಗೇನಾದರೂ ಸ್ವಲ್ಪ ಕೆಮ್ಮು ನೆಗಡಿ ಆದಾಗ, ಬಾಯಿ ರುಚಿ ತಪ್ಪಿದಾಗ ಈ ಥರ ಮಾಡ್ಕೊಂಡು ತಿನ್ಬೋದು. ಬರ್ರಿ, ಅದಕ್ಕೆ ಏನು ಮಾಡ್ಬೇಕು ಫಸ್ಟ್ ಅನ್ನೋದನ್ನು ತೋರಿಸ್ತೀನಿ. ಓಕೆ ನೋಡಿ, ಇವಾಗ 2 ಕಪ್ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ನೀರು ಕುದಿಯಾಕೆ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಜಿಗಟು ಹಾಕೋದಕ್ಕೆ ಇಟ್ಕೊಂಡಿನಿ. ಹಾಗೆ ಇದು ನೀರು ಕುದಿಬೇಕು. ಮೊದಲು ನಾವು ಕಡುಬು ಮಾಡ್ಕೋಬೇಕು. ಕಡುಬು ಮಾಡ್ಕೊಂಬಿಟ್ಟು ಆಮೇಲೆ ಅದನ್ನು ಒಗ್ಗರಣೆ ಮಾಡ್ಕೋಬೇಕಾಗತ್ತೆ. ಮೆಂತ್ಯ ಕಡುಬು ಅಂದರೆ ಹೆಂಗಂತ ತೋರಿಸ್ತೀನಿ. ಮೊದಲಿಗೆ ಕಡುಬು ಮಾಡ್ಕೊಳ್ಳೋಣ. ಜಿಗಟು ಹಾಕೋಬೇಕು ರೀ. ನೀರು ಹೊಯ್ದಾಡಿಸ್ಬಿಟ್ಟು ಹಾಕೊಂಡ್ರೆ ಕಡುಬು ಸಾಫ್ಟಾಗಿ ಚೆಂದಾಗಿ ಬರ್ತಾವೆ. ನೋಡಿರಿ, ನೀರು ಕುದಿಯಾಕತ್ತೈತಿ. ಈ ಕಡೆ ನೀರು ಕಾಯಕ್ಕೆ ಇಟ್ಕೋಬೇಕು. ಹಾಗೆ ಅದು ಹಿಟ್ಟು ನಾದದ್ರೊಳಗೆ ಈ ಕಡೆ ನೀರು ಹೊಯ್ದಾಡ್ತಾವು. ಕಡುಬು ಈ ಪುಟ್ಟಿ ಇದೇನೈತಲ್ಲ, ಸೋಲಿ ಪುಟ್ಟಿ ಅಂತೀವಿ ನಾವು, ಆ ಪುಟ್ಟಿಯೊಳಗೆ ಕಡುಬು ಹಾಕಿಬಿಟ್ಟು ಕುದಿಸ್ಕೊಳ್ಳೋದು ತೋರಿಸ್ತೀನಿ ಹಂಗೆ. ಇವಾಗ ನೀರು ಹೊಯ್ದಾಡಕತ್ತಾವ. ಜಿಗಟ್ ಹಾಕೊಂಡು ಮಾಡಬೇಕು, ಭಾಳ ಚಂದ ಮೆತ್ತಗೆ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಜಿಗಟ್ ಕಲಿಸ್ಬೇಕು. ಜಿಗಟ್ ಕಲಸೋದ್ರಲ್ಲಿರುತ್ತೆ ಚಂದ. ಜಿಗಟ್ ಕಲಿಸ್ಕೊಂಡು ನಾದ್ಕೋಬೇಕು ರೀ. ಹಿತ್ತದಿಂದ ಚಂದಾಗಿ ನಾದಬೇಕು. ರೊಟ್ಟಿ ಮಾಡಿದ್ರು ಹಂಗೆ, ಕಡುಬು ಮಾಡಿದ್ರು ಹಂಗೆ. ನಾವು ಹೆಂಗೆ ನಾದ್ಕೊತೀವಲ್ಲ, ನಾದ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ನಾವು ಎಷ್ಟು ಚಂದ ಮುರಿದು ಹಿಟ್ಟು ಮುರಿದು ಮುರಿದು ನಾದ್ಕೋಬೇಕು. ಆ ಥರ ನಾದ್ಕೊಂಡ್ರೇ ರೊಟ್ಟಿ ಆಗಲಿ ಕಡುಬಾಗಲಿ ಸಾಫ್ಟಾಗಿ ಬರ್ತಾವೆ. ನಾನು ಸ್ವಲ್ಪ ವೀಡಿಯೋ ಫಾಸ್ಟ್ ಇಟ್ಟಿದ್ದೀನಿ, ಯಾಕಂದರೆ ನಿಮಗೆ ಲೆಂತ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ. ನೋಡಿ, ಈ ಥರ ನಾದ್ಕೋಬೇಕು. ನಾವು ನಾದ್ಕೊಳ್ಳೋದ್ರಲ್ಲಿರುತ್ತೆ ಹಿಟ್ಟು ಹೆಂಗೆ ನಾದ್ಕೊತೀವಿ ಹಂಗೆ ರೊಟ್ಟಿ ಕಡುಬು ನಾವು ಏನು ಮಾಡಿದ್ರೂ ಚೆಂದಾಗಿ ಬರ್ತಾವೆ, ಸಾಫ್ಟಾಗಿ ಬರ್ತಾವೆ. ನೋಡಿ, ಈ ಥರ ಮುರಿದ್ಬಿಟ್ಟು ಈ ಥರ ಮುರಿದು ಮುರಿದು ನಾದ್ಕೋಬೇಕು. ನೋಡಿ, ಆ ಥರ ನಮ್ಮ ಕಡೆ ನಮ್ಮ ಅಜ್ಜಿಯರು ಚರ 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 ನಾದ್ಕೋ ಹಿಟ್ಟು ಅಂತೇಕೆ ಅಂತಾಯಿದ್ರು ನಮ್ಮ ಅಜ್ಜಿಯರು ನಮಗೆ ಫಸ್ಟ್ ಟೈಮ್ ಕಲಿಬೇಕಾದ್ರೆ. ಯಾಕಂದ್ರೆ ನಮ್ಗೆ ಹಿರಿಯರೇ ಅಲ್ವಾ, ಅಡುಗೆ ಕಲಿಸೋದಾಯ್ತು, ರೊಟ್ಟಿ. ನಾನು ಫಸ್ಟ್ ಕಲ್ತದ್ದು ರೊಟ್ಟಿ ಮಾಡೋದು, ಆಮೇಲೆ ನೆಕ್ಸ್ಟ್ ಎಲ್ಲನೂ ಮಾಡೋದು ಕಲ್ತಿದ್ದು. ಯಾಕಂದ್ರೆ ರೊಟ್ಟಿ ಮಾಡೋದೊಂದು ಭಾಳ ಇದು ನೋಡಿರಿ. ಫಸ್ಟ್ ರೊಟ್ಟಿ ಒಂದು ಬಂದ್ರೆ ಆಮೇಲೆ ಎಲ್ಲನೂ ಬಂದೇ ಬರ್ತವೆ. ಇವಾಗ ನೋಡಿರಿ, ಹಿಟ್ಟು ನಾದ್ಕೊಂಡಿದ್ದಾಯಿತು. ನೋಡಿ, ಹಿಟ್ಟು ನಾದ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ಉದ್ದಗೆ ಹಂಗೆ ಹೊಸಿಬೇಕು. ಹೊಸ್ತಿಟ್ಕೊಂಡ್ಬಿಡ್ಬೇಕು, ಎಲ್ಲನೂ ಹೊಸ್ತಿಟ್ಕೊಂಡ್ಬಿಡ್ತೀನಿ ನಾನು. ಅಂದರೆ ಕಡುಬು ರೌಂಡ್ ರೌಂಡಾಗಿ ಆ ಥರ ಕಡಿಯೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ಆ ಥರ ಎಲ್ಲ ಹಿಟ್ಟು ಕಟ್ ಮಾಡಿ ಇಟ್ಕೋಬೇಕು. ಇಟ್ಕೊಂಡು ಆಮೇಲೆ ರೌಂಡ್ ರೌಂಡಾಗಿ ಮಾಡಿ ಆ ಸೋಲಿ ಪುಟ್ಟಿ ಅದೆಲ್ಲ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ಎಣ್ಣೆ ಹಚ್ಕೊಂಡ್ರೆ ಅಂದರೆ ಅಂಟೋದಿಲ್ಲ ಅದಕ್ಕೆ ಅಂತ ಹೇಳಿಬಿಟ್ಟು.
ನೋಡಿ, ಇವಾಗ ರೌಂಡ್ ರೌಂಡ್ ಮಾಡಿಬಿಟ್ಟು ಅದರಲ್ಲಿ ಹಾಕೋದು. ಅಂದರೆ ಏನು ಅದು ಹಿಟ್ಟು ನಾದ್ಕೊಂಡಿದ್ದೀನಲ್ವ, ಆ ಹಿಟ್ಟು 2 ಸತಿ ಹಾಕಿ ಕುದಿಸ್ತೀನಿ ಅದರಲ್ಲಿ, 2 ಟೈಮ್ ಕುದಿಸ್ತೀನಿ ಅದರಲ್ಲಿ ಸೋಲಿಪುಟ್ಟಿ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಇಷ್ಟೊಂದು ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದಿಷ್ಟು ನೀರು ಹೊಯ್ದಾಡಕತ್ತೈತಿ. ಈಗ ಇಟ್ಟು ಬಿಡ್ತೀನಿ. ಇಟ್ಟು ಒಂದು 5 ನಿಮಿಷ ಇದ್ರ ಮೇಲೆ ಮುಚ್ತೀನಿ. 5 ನಿಮಿಷ ಬೇಯ್ತಾವು. 2 ಈ ಥರ ಹಿಟ್ಟು ಹೊಸ್ಕೊಂಡಿದ್ನಲ್ವ, ಆ ಥರ 2 ಇದ್ದದ್ದು ರೌಂಡ್ ಮಾಡಿ ಕಡುಬು ಮಾಡಿ ಅಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನೂ 2 ಐತಿ, ಅದು 2 ಏನೈತಿ ಇವು ಕುದಿತಾವಲ್ಲ, ಕುದ್ದು ಬಿಟ್ಟು ಆಮೇಲೆ ಮತ್ತೆ ಕಡುಬು ಮಾಡಿ ಹಾಕ್ಕೊತೀನಿ. ಸ್ನೇಹಿತರೆ, ಕಡುಬು ರೆಡಿ ಆದವು ನೋಡ್ರಿ. ಒಂದು ಬ್ಯಾಚ್ ಕುದ್ದು ಇವು ತೆಗೆದು ಹಾಕೊಂಡ್ಬಿಡೋಣ. ಹೆಂಗೆ ನೋಡ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ತ್ಯಾವಗೈ ಮಾಡಿಕೊಂಡು ಮಾಡಿದ್ರೆ ಸಾಫ್ಟಾಗಿ ಹಿಂಗೆ ಜಿಗಟು ಬರ್ಬೇಕು ನೋಡ್ರಿ. ಇವು ಹಿಂಗೆ ಬರ್ಬೇಕು. ಹಸಿ ಹಿಟ್ಟಿನ ಥರ ಹಿಂಗೆ ಟಿಸಕ್ಕಂತ ಒಳಗೆ ಹೋದ್ವು ಅಂದ್ರೆ ಕುದ್ದಿಲ್ಲ ಅಂತ ಅರ್ಥ. ಇವಾಗ ಇದು ಒಂದು ಬುಟ್ಟಿಗೆ ಹಾಕೊಂಡ್ಬಿಡೋಣ. ಸ್ವಲ್ಪ ನೀರು ಹೊಡಿಬೇಕು ಮ್ಯಾಗ, ಅಂದ್ರೆ ಬಿಡಿ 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 ಆಗ್ಬೇಕು. ಇವಾಗ ನೋಡ್ರಿ ಬಿಡಿ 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 ಆಗ್ಬೇಕು. ಒಂದು ಬುಟ್ಟಿಗೆ ತಕೊಂಡ್ಬಿಡೋಣ. ಈ ಬುಟ್ಟಿಗೆ ತಕೊಂಡ್ಬಿಡೋಣ. ನೋಡಿ ಇವಾಗ ಏನೈತಿ, ಉಳಿದಂಥ ಕಡುಬುಗಳನ್ನ ಹಾಕೊಂಡ್ಬಿಡೋಣ. ಈಗ ಹೆಂಗೋ ನೀರು ಹೊಯ್ದಾಡಕತ್ತೈತಿ. ಇವು ಇಷ್ಟು ಕಡುಬು ಕುದಿಸ್ಕೊಳ್ಳೋಣ. ಅದು ಒಂದು ಬ್ಯಾಚ್ ಕುದಿಸ್ಕೊಂಡು ತಕ್ಕೊಂಡು ಒಗ್ಗರಣೆ ಹಾಕೊಂಬಂದ ಸಿಗ್ತೀನಿ ನಿಮ್ಗೆ. ಓಕೆ ಸ್ನೇಹಿತರೆ, ನೋಡಿ ಕಡುಬು ಮಾಡ್ಕೊಳ್ಳೋದಕ್ಕೆ ಅಂದರೆ ಮೆಂತ್ಯ ಕಡುಬು ಮಾಡ್ಕೊಳ್ಳೋದಕ್ಕೆ ಮೊದಲು ಕಡುಬು ಮಾಡ್ಕೊಂಡಿವಲ್ಲ, ಕಡುಬು ಮೇನಾಗಿ ಬೇಕಾಗಿರೋದು ಕಡುಬು, ಆಮೇಲೆ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಒಂದು ಬೌಲಷ್ಟಿದೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನಿನ್ನೆ ಬಿಡಿಸಿ ಫ್ರಿಜ್ಜಲ್ಲಿಟ್ಟರೆ ಸರಿಯಾಗಿರ್ತಿತ್ತು, ಅತ್ತಿ ಆರಕ್ಕೆ ಬಿಟ್ಟಿದ್ದಾರೆ ಅದನ್ನು, ಅದಕ್ಕೆ ಈ ಥರ ಆಗಿದೆ. ಸ್ವಲ್ಪ ಆಡ್ದಂಗೆ ಏನಾಗಂಗಿಲ್ಲ, ಟೇಸ್ಟ್ ಮಾತ್ರ ಕರೆಕ್ಟಾಗಿರುತ್ತೆ. ಆಮೇಲೆ ಹಸಿ ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು, ಇದು ಹಸಿಮೆಣಸಿನ್ಕಾಯಿ ಪೇಸ್ಟು. ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು ಹಾಕಿ ಜಜ್ಜಿಟ್ಕೊಂಡಿದ್ದೀನಿ. ಆಮೇಲೆ 2 ಟೊಮೆಟೊ, ಸ್ವಲ್ಪ ಶೇಂಗಾ ಪೌಡ್ರು ಅಂದರೆ ಅವಡ ಸವಡ ಜಜ್ಜಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಬೇಕಾಗಿರೋದು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಅರಿಶಿನ, ಕಲರ್ಗೆ ಅರಿಶಿನ, ಆಮೇಲೆ ಸ್ವಲ್ಪ ಮಸಾಲೆ, ಪ್ಲೇನ್ ಮಸಾಲೆ ನೋಡಿರಿ, ನಾವು ಮನೆಯಲ್ಲೇ ಮಾಡಿರುವಂಥ ಪ್ಲೇನ್ ಮಸಾಲೆ ಇದು.
ಓಕೆ, ಸ್ವಲ್ಪ ಜನ ಕೇಳಿದ್ರಿ ನೀವು ಮಸಾಲೆ ಹೆಂಗೆ ಮಾಡ್ತೀರಿ ಅದನ್ನು ತೋರಿಸಿ ಅಂಥೇಳಿ, ತೋರಿಸ್ತೀನಿ. ಅದಕ್ಕೂ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಯಾಕಂದರೆ ನಾನು ಮಾರ್ಕೆಟಿಗೆ ನಾನು ಹೋಗಬೇಕು, ಹೋಗಿ ಏನೇನು ಹೆಚ್ಚ ಬೇಕಾಗುತ್ತೆ ಎಲ್ಲ ನಾನು ತೊಗೊಂಡು ಬಂದು ಮಾಡಿದರೆ ಮಾತ್ರ ಆಗುತ್ತದು. ಒಂದಿನ ನಾನು ಟೈಮ್ ತೊಗೊಂಡು ಹೋಗಿ ಎಲ್ಲ ಹೆಚ್ಚ ತೊಗೊಂಬರ್ತೀನಿ, ತಂದು ಹೆಂಗೆ ಮಾಡ್ತೀವಿ ನಾವು ಮನೆಯಲ್ಲಿ ಮಸಾಲೆ ಅನ್ನೋದನ್ನು ತೋರಿಸ್ತೀನಿ. ಇವಾಗ ಬರ್ರಿ, ಬಾಣಲಿ ಇಟ್ಟಿದ್ದೀವಿ, ಎಣ್ಣೆ ಹಾಕ್ಕೊಳ್ಳೋಣ ಅದಕ್ಕೆ. ಓಕೆ, ಇವಾಗ ಎಣ್ಣೆ ಹಾಕ್ಕೊಳ್ಳೋಣ ಅದಕ್ಕೆ. ಗ್ಯಾಸ್ ಹಚ್ಕೊತೀನಿ ಮೊದಲು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ ಕಡುಬಿಗೆ. ನೋಡಿ, 5ರಿಂದ 6 ಸ್ಪೂನ್ ಎಣ್ಣೆ ಅಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ ಸಾಸಿವೆ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ವಿ. ಕರಿಬೇವು ಸ್ವಲ್ಪ ಸಿಡಿಯುತ್ತೆ ಅದು. ಇವಾಗ ಉಳ್ಳಾಗಡ್ಡೆ ಹಾಕೊಳ್ಳೋಣ. ನಿಮ್ಮ ಕಡೆ ಬೆಂಗಳೂರು ಮೈಸೂರು ಹೇಳ್ಬೇಕಂದ್ರೆ ಈರುಳ್ಳಿ ಹೂವು ಅಂತೀರಿ ನೀವು ಅದಕ್ಕೆ, ನಾವು ತಪ್ಪಲು ಉಳ್ಳಾಗಡ್ಡೆ ಅಂತೀವಿ ನಾವು. ನಮ್ಮ ಕಡೆ ಹಳ್ಳಿ ಭಾಷೆ ಒಳಗೆ ತಪ್ಪಲು ಉಳ್ಳಾಗಡ್ಡೆ ಅಂತೀವಿ, ಹಸಿ ಉಳ್ಳಾಗಡ್ಡೆ ಅಂತೀವಿ. ಇವಾಗ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಈರುಳ್ಳಿ ಎಲ್ಲ ಫ್ರೈ ಆಗಿದ್ದಾವಲ್ಲ, ಇದಕ್ಕೆ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಹಾಕ್ತೀನಿ ನೋಡಿ. ಉಪ್ಪು ಅದೆಲ್ಲ ಇದರಲ್ಲೇ ಹಾಕಿರ್ತೀವಿ, ಆಮೇಲೆ ನೋಡಿ ಉಪ್ಪು ಹಾಕೋಬೋದು ನಾವು. ಚಂದಾಗ ಫ್ರೈ ಮಾಡ್ಕೋಬೇಕು.
ಇವಾಗ ಟೊಮೆಟೊ ಹಾಕ್ತೀನಿ. 2 ಟೊಮೆಟೊ ತೊಗೊಂಡಿದ್ದೆ. ಸ್ವಲ್ಪ ಫ್ರೈ ಆಗಲಿ ಟೊಮೆಟೊ ಎಲ್ಲ, ಅದನ್ನು ಸ್ವಲ್ಪ ಮೇಲೆ ಮುಚ್ಚಿಬಿಡೋಣ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೋಬೋದು, ನಾನು ಹಾಕಿಲ್ಲ. ಯಾಕಂದರೆ ನಮ್ಮ ಅತ್ತಿಗೆ ಬಾಯಿಗೆ ಇದು ಸಾರಿ ಹಲ್ಲಿಲ್ಲ, ಹಾಗಾಗಿ ಅವ್ರಿಗೆ ತಿನ್ನೋಕ್ಕಾಗಲ್ಲ, ಅದಕ್ಕೆ ನಾನು ಹಾಕಿಲ್ಲ. ನೀವು ಹಾಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ನಮಗಂತೂ ತಿನ್ನೋದಕ್ಕೆ ಸಖತ್ ಟೇಸ್ಟ್ ಇರುತ್ತೆ. ತಿನ್ನೋದ್ರಲ್ಲೇ ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಕರುಮ್ ಕುರುಮ್ ಅಂತ ಬಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ಇವಾಗ ಇದಕ್ಕೆ ಏನು ಹಾಕ್ತೀನಪ್ಪ ಅಂತಂದ್ರೆ ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊತೀನಿ ಸ್ವಲ್ಪ, ಯಾಕಂದರೆ ಆಲ್ರೆಡಿ ಟೊಮೆಟೊ ಹಾಕಿದ್ವಲ್ಲ, ಸ್ವಲ್ಪ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೋಣ, ಅಂದರೆ ಶುಗರ್ ಹಾಕೋಣ. ಇಷ್ಟೇ ಇಷ್ಟು. ಯಾರಿಗಾದ್ರೂ ಶುಗರ್ ಇದ್ದರೆ ಅವಾಯ್ಡ್ ಮಾಡ್ಬೋದು. ನೋಡಿ ಇವಾಗ ಮಸ್ತ್ ಅಂದ್ರೆ ಮಸ್ತ್ ಎಲ್ಲ ಫ್ರೈ ಮಸ್ತ್ ಆಗೈತಿ. ಇವಾಗ ಸಾರಿ ಕಡುಬು ಹಾಕೋ. ಇವಾಗೇನು ಇದಿಷ್ಟು ಕುದಿಸಿಟ್ಕೊಂಡಿದ್ವಲ್ಲ, ಕಡುಬು ಹಾಕೊಳ್ಳೋಣ. ಇವು ಇವಾಗ ಒಂದು ಸಾರಿ ಹುಷಾರಿಲ್ಲದೆ ಇರಬೇಕಾದ್ರೆ, ಅಂದರೆ ಕೆಮ್ಮು ನೆಗಡಿ ಆದಾಗ ಈ ಥರ ಮಾಡ್ಕೊತೀನಿ, ಬಾಯಿಗೆ ರುಚಿ ಬರುತ್ತೆ. ಬಾಯಿ ಕೆಟ್ಟಿರ್ಬೇಕಾದ್ರೆ ಹಂಗಂತೇಳಿ ಜ್ವರ ಬಂದಾಗ ಮಾಡ್ಕೊಂಡು ತಿನ್ಬೇಡ್ರಿ, ಇದು ಜ್ವರ ಬಂದಾಗ ತಿನ್ನುವಂಥದ್ದಲ್ಲ. ಈಗ ಜಾಸ್ತಿ ಕೋಲ್ಡ್ ಆಗಿರ್ತೈತಿ, ಹೀಗಾಗಿ ಜಾಸ್ತಿ ಕೋಲ್ಡ್ ಆದಾಗ ಬಾಯಿ ರುಚಿ ಇರಂಗಿಲ್ಲ, ಏನಾದರೂ ತಿನ್ಬೇಕು ಅನ್ನಿಸ್ತಿರ್ತೈತಿ. ಆ ಟೈಮಲ್ಲಿ ಈ ಥರ ಮಾಡ್ಕೊಂಡು ತಿನ್ಬೋದು ನೋಡ್ರಿ, ಸಖತ್ತಾಗಿರ್ತೈತಿ, ಬಾಯಿಗೆ ರುಚಿ ಕೊಡುತ್ತೆ. ಇದಕ್ಕೆ ಇವಾಗ ಸ್ವಲ್ಪ ಮಸಾಲೆ ಹಾಕಿಬಿಡ್ತೀನಿ ನಾನು. ಮಿಕ್ಸ್ ಮಾಡ್ಕೋಬೇಕಾದ್ರೆ ಕರೆಕ್ಟ್ ಆಗುತ್ತೆ ಸ್ವಲ್ಪನೇ, ಯಾಕಂದ್ರೆ ಮನ್ಯಾಗ ಮಾಡಿರೋದು ಫುಲ್ ಸ್ಟ್ರಾಂಗ್ ಇರುತ್ತೆ.
ನೋಡಿ, ಇವಾಗ ಮೆಂತ್ಯ ಪಲ್ಯ ಹಾಕೋಣ. ಯಾಕಂದ್ರೆ ಆವಾಗ ಆಗಲೇ ಹಾಕಿದ್ರೆ ಅಷ್ಟು ಎಲ್ಲ ಫುಲ್ ಫ್ರೈ ಆಗಿಬಿಡ್ತಿತ್ತು. ಈಗ ಸದ್ಯ ನಮ್ಮ ಅತ್ತೆ ಕೈ ಕೊಟ್ಟಿದ್ದೆ, ನಮ್ಮ ಅತ್ತೆ ಅವಡ ಸೋಡ ಕಟ್ ಮಾಡಿಟ್ರೆ. ಇವಾಗ ಹಾಕಿದ್ರೆ ಅದ್ರದ್ದು ಸ್ವಲ್ಪ ಹಸಿ ಹಸಿ ಫ್ಲೇವರ್ ಇರ್ಬೇಕು, ಚೆನ್ನಾಗಿರುತ್ತೆ. ನಾವು ಮೊದಲೇ ಫ್ರೈ ಮಾಡ್ಕೊಂಬಿಟ್ರೆ ಎಲ್ಲ ಮೆತ್ತಗಾಗಿರ್ಬೇಕು. ಇವಾಗ ನೋಡಿರಿ, ಇದಕ್ಕೆ ಮೆಂತ್ಯ ಕಡುಬು ಅಂತ ಹೇಳೋದು. ನಾವು ಸಣ್ಣರಿದ್ದಾಗ ನಮ್ಮ ಅಜ್ಜಿಯವ್ರು ಮಾಡಿಕೊಡ್ತಿದ್ರು. ಅಂದ್ರೆ ನಮ್ಮ ಥರ ಅವ್ರು ಇಂಗ್ರೀಡಿಯೆಂಟ್ಸ್ ಹಾಕ್ತಿದ್ದಿಲ್ಲ, ಅಷ್ಟೊಂದು ಎಣ್ಣೆನೂ ಹಾಕ್ತಿಲ್ಲ ಆಗಿನ ಕಾಲದಾಗ. ಅಂದ್ರೆ ಟೇಸ್ಟ್ ಮಾತ್ರ ಸೂಪರಾಗಿರ್ತಿತ್ತು. ನನಗೆ ಒಂದು ಸಾರಿ ಮಾಡ್ಕೊಂಡು ತಿನ್ನಬೇಕು, ಭಾಳ ದಿನ ಆಯ್ತು ನಾನು ಮಾಡ್ಕೊಂಡು ತಿಂದೇ ಇಲ್ಲ ಇದನ್ನು. ಅದಕ್ಕೆ ಒಂದು ಸಾರಿ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತು. ಹೀಗಾಗಿ ಮತ್ತು ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆಯಲ್ಲ. ಇವಾಗ ಶೇಂಗಾ ಕಾಳು ಪೌಡ್ರು, ಇದೇನು ಮತ್ತು ಹೊಳ್ಳಿ ನಿಮ್ಗೆ ಸ್ವಲ್ಪ ನೀರು ಹಾಕಿ ಕುದಿಸ್ಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಯಾಕಂದ್ರೆ ಆಲ್ರೆಡಿ ಕಡುಬು ಕುದ್ದು ಬಿಟ್ಟಿರ್ತಾವೆ. ಈ ಥರ ನೋಡಿ, ಜವಾರಿ ರೀ, ಜವಾರಿ ಊಟ ಇದು. ಜವಾರಿ ಸ್ನ್ಯಾಕ್ಸ್ ಅಂತಲೂ ಹೇಳ್ಬೋದು. ನಮ್ಮ ಸೈಡ್ ಬಂದರೆ ಉತ್ತರ ಕರ್ನಾಟಕದ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ಇದು. ನೋಡಿ, ಇದನ್ನು ಸ್ವಲ್ಪ ಒಂದೆರಡು ನಿಮಿಷ ಉಮ್ಗೊಯ್ದು ಬಿಟ್ಬಿಡೋಣ. ಓಕೆ ಸ್ನೇಹಿತರೆ, ಇವಾಗ 2 ನಿಮಿಷ ಆಯ್ತು ನೋಡಿ. 2 ನಿಮಿಷ ನೋಡಿ, ವಾವ್, ಸಖತ್ತಾಗಿ ಆಗಿದೆ ಅಲ್ಲ ನೋಡಿ. ಇವಾಗ ಅಷ್ಟೊಂದು ಮೆಂತ್ಯ ಪಲ್ಯ ಅಷ್ಟೊಂದು ಇದೂ ಆಗಿಲ್ಲ ನೋಡಿ, ತಳ ಕೂಡ ಅಂಟ್ರಿಸಿಲ್ಲ ನೋಡಿ, ಮಸ್ತ್ ಆಗೈತಲ್ಲ ನೋಡಿ. ನೈಸ್ ಆಗೈತಲ್ಲ, ಮಸ್ತ್ ಆಗೈತೆ ನೋಡಿ. ಉಪ್ಪು ಖಾರ. ಇವಾಗ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡೋಣ. ಇದನ್ನು 1 ನಿಮಿಷ ಬಿಡೋಣ, ಮುಚ್ಚಿಬಿಡೋಣ. ಆಮೇಲೆ ಸರ್ವ್ ಮಾಡ್ಬೇಕಾದ್ರೆ ಸಿಗ್ತೀನಿ. ಓಕೆ ನೋಡಿ ಸ್ನೇಹಿತರೆ, ಎಷ್ಟು ಮಸ್ತ್ ಐತಲ್ಲ. ಬರ್ರಿ ಇವಾಗ ಪ್ಲೇಟ್ಗೆ ಸರ್ವ್ ಮಾಡೋಣ. ಮಸ್ತ್ ಅವ್ರು ಮಸ್ತ್ ಆಗೈತೆ ನೋಡ್ರಿ. ಬಿಸಿ ಬಿಸಿದು ಹಾಕ್ಕೊಂಡು ತಿಂತಾಯಿದ್ರೆ ಬಾಯಿಗೆ ರುಚಿ ಕೊಡುತ್ತೆ ಮಸ್ತಾಗಿ.
ಓಕೆ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಮರಿಬೇಡಿ. ನೋಡಿ ಎಷ್ಟು ಸಖತ್ತಾಗಿದೆ. ಟೇಸ್ಟ್ ಮಾಡಿದರೆ ಇನ್ನೂ ತುಂಬ ಅಂದರೆ ತುಂಬ ಕಳೆದೋಗ್ಬಿಡ್ತೀರ ನೀವು ಒಂದು ಸರಿ ಈ ಥರ ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ. ಸೂಪರಾಗಿದೆ ಟೇಸ್ಟ್ ಮಾತ್ರ. ನೋಡಿ, ಬಿಸಿ ಬಿಸಿ ಹಾಗೆ ಹಾಕ್ಕೊಂಡು ತಿಂತಾ ಇದ್ದರೆ. ಓಕೆ, ಟೇಸ್ಟ್ ಮಾಡೋಣ ಬನ್ನಿ. ಹಾಗೆ ನನಗಂತೂ ತಡೆಯೋಕ್ಕಾಗ್ತಾ ಇಲ್ಲಪ್ಪ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ತುಂಬ ದಿನ ಆಯ್ತು ಇದನ್ನು ಮಾಡಿಬಿಟ್ಟು. ಬನ್ನಿ ತಿನ್ನೋಣ. ಸೂಪರಾಗಿದೆ ಸ್ನೇಹಿತರೆ, 100% ನೀವು ಮಾಡ್ಕೊಂಡು ತಿನ್ನಿ, ಟೇಸ್ಟ್ ನೋಡಿ, ಆವಾಗ ಗೊತ್ತಾಗುತ್ತೆ ನಿಮಗೆ. ನೀವು ಮಾಡ್ಕೊಂಡು ತಿಂದಮೇಲೆ ಯಾವತ್ತೂ ಮರೆಯಲ್ಲ ನೀವು. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye ಸ್ನೇಹಿತರೆ.